ಕೈ ಬರವಣಿಗೆ ಮೂಲಕ ಇಶ್ಯೂ ಮಾಡ್ತಿದ್ದ ಖಾತೆಗಳನ್ನ ಸ್ಟಾಪ್ ಮಾಡ್ಬಿಟ್ಟು ಎಲ್ಲ ಖಾತೆಗಳನ್ನ ಡಿಜಿಟಲ್ ಮಾಡ್ಬಿಟ್ಟು ಇನ್ಮೇಲೆ ಯಾವುದೇ ತರದ ಪ್ರಾಪರ್ಟಿಗಳ ರಿಜಿಸ್ಟರ್ ಆಗವಲ್ಲ, ಆ ಎಲ್ಲ ಪ್ರಾಪರ್ಟಿ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ಗಳಿಗೂ ಡಿಜಿಟಲ್ ಖಾತೆಗಳನ್ನ ಒದಗಿಸಕ್ಕೆ ಸರ್ಕಾರ ಪ್ಲಾನ್ ಮಾಡಿದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಎಲ್ಲ ಪ್ರಾಪರ್ಟಿಗಳು ಡಿಜಿಟಲ್ ಆಗುತ್ತೆ. ಎಲ್ಲ ಪ್ರಾಪರ್ಟಿಗಳು ಡಿಜಿಟಲ್ ಆದ್ಮೇಲೆ ಏನಾಗಬಹುದು? ಬೆಂಗಳೂರು ಬೆಳೆದು ಬೆಂಗಳೂರು ಔಟ್ಸ್ಕರ್ಟ್ಸು ಬೆಳೆದ್ಬಿಟ್ಟಿದೆ. ಈಗ ಬಿ ಬಿ ಎಂ ಪಿ ನೂರು ವಾರ್ಡ್ ಇದ್ದದ್ದು ನೂರ ತೊಂಬತ್ತೆಂಟು ವಾರ್ಡ್ ಆಗಿ ಇನ್ನೂರ ನಲ್ವತ್ಮೂರಕ್ಕೆ ಹೋಗಿ ಇನ್ನೂರ ಇಪ್ಪತ್ತೈದಕ್ಕೆ ನಿಲ್ಲಿಸ್ತೀನಿ ಅಂತ ಡಿಕ್ಲೇರ್ಗಳು ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಬೆಂಗಳೂರಿನ ರಾಮನಗರ ತುಮಕೂರುವರೆಗೂ ತಗೊಂಡೋಗ್ತೀನಿ, ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಏಳು ವಿಭಾಗಗಳಾಗಿ ವಿಂಗಡಿಸ್ತೀವಿ, ಎಲ್ಲ ಥರದ ಫೆಸಿಲಿಟಿಗಳು, ಮಾದರಿ ನಗರಗಳನ್ನ ಉತ್ಪಾದನೆ ಮಾಡ್ತೀವಿ ಅಂತೆಲ್ಲ ಮತ್ತರ ಯೋಜನೆಗಳನ್ನ ಹಾಕೊಂತ ಇದ್ದಾರೆ. ಸೊ ಇದೆಲ್ಲ ಹಾಕೊಬೇಕು ಅಂದಾಗ ಮೊದಲಿಗೆ ಏನು ನೂರ ತೊಂಬತ್ತೆಂಟು ವಾರ್ಡ್ಗಳಿದೆಯೋ ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟೇಷನ್ ಮಾಡಿ ಅದಕ್ಕೆ ಬೇಕಾದ ಸವಲತ್ತುಗಳನ್ನ ಫಸ್ಟ್ ಕೊಡಬೇಕಾಗಿದೆ. ಆ ನೂರ ತೊಂಬತ್ತೆಂಟು ವಾರ್ಡಲ್ಲಿ ಈಗ ಎಲೆಕ್ಷನ್ ಆಗಿ ಕಾರ್ಪೊರೇಟರ್ಗಳು ಬರಬೇಕು. ಇಲ್ಲಿರುವ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿರುವ ಜನಗಳಿಗೆ ಮೂಲಭೂತ ಸೌಕರ್ಯಗಳು, ಡಿಜಿಟಲ್ ಖಾತೆಗಳನ್ನ ಒದಗಿಸಕ್ಕೆ ಇನ್ನೂ ನಾವು ಹರಸಾಹಸ ಮಾಡ್ತಾ ಇದ್ದೀವಿ. ಆದರೆ ಕಾಣುತ್ತಿರುವ ಕನಸು ದೊಡ್ಡದಾಗಿದೆ. ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನಾನು ಗೊತ್ತಿರುವ ಪ್ರಾಪರ್ಟಿಗಳ ನಾಲೆಜ್ಗಳನ್ನ ಒಂದೊಂದಾಗಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ, ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ನೀವು ಅವೇರ್ನೆಸ್ ಆಗ್ತಾ ಇದ್ದೀರಾ ಅನ್ಕೊಂಡೆ ಈ ತರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ರಾಪರ್ಟಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡುವಾಗ ಇನ್ಮೇಲಾನ ಒಂದು ಜಾಗೃತಿ ಹಾಗೂ ಪ್ರಾಪರ್ಟಿಗಳ ಬಗ್ಗೆ, ಪತ್ರಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳಿ. ಯಾರು ಹೇಳಿದ್ರು ಏನೋ ಹೇಳಿದ್ರು ಅವ್ರನ್ನ ನಮ್ದೆ ಅನ್ಕೊಂಡು ಆ ಪ್ರಾಪರ್ಟಿಗೆ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂದಾಗ, ಆ ಪ್ರಾಪರ್ಟಿಲಿ ಸಮಸ್ಯೆ ಬಂದಾಗ ಯಾರೆಲ್ಲ ಹೇಳಿದ್ರಲ್ಲ ಅವ್ರು ಬರ್ತಾರಾ? ಖಂಡಿತವಾಗೂ ಬರಲ್ಲ. ನಿಮ್ಮ ಆಸ್ತಿಗೆ ನೀವೇ ಬೌಂಡ್ರಿ ಹಾಕೊಬೇಕು, ನೀವೇ ಕಾವಲು ಕಾಯ್ಬೇಕು. ಅದರ ಪ್ರಾಫಿಟ್ ಬಂದಾಗ ನಿಮಗೆ ಸಿಗ್ಬೇಕು. ಆದರೆ ಪತ್ರನ ಕರೆಕ್ಟಾಗಿ ನೀವು ಮಾಡ್ಕೊಂಡಿಲ್ಲ ಅಂದಾಗ ಆ ಪ್ರಾಫಿಟ್ ಅಮೌಂಟ್ನ ತಗೊಳಕ್ಕೆ ಇನ್ನೊಬ್ಬ ಬರ್ತಾನೆ.
ಅವನು ಆ ಪ್ರಾಫಿಟ್ನ ತಗೊಂಡು ಹೋಗ್ತಾ ಇರ್ತಾನೆ. ಬಿ ಬಿ ಎಂ ಪಿ ಎಲ್ಲ ಆಸ್ತಿಗಳು ಡಿಜಿಟಲ್ ಆಗ್ತಾ ಇದ್ದಾವೆ, ಪುರಸಭೆ ಆಸ್ತಿಗಳು ಡಿಜಿಟಲ್ ಆಗ್ತಾ ಇದೆ. ಇನ್ನೇನು ಕೆಲವೇ ತಿಂಗಳಲ್ಲಿ ಪಂಚಾಯಿತಿಯ ರೆವಿನ್ಯೂ ಹಾಗೂ ಪಂಚಾಯಿತಿಯ ಎಲ್ಲ ತರಹದ ಆಸ್ತಿಗಳೂ ಡಿಜಿಟಲ್ ಆಗ್ತಾ ಇದೆ. ಎಲ್ಲ ಆಸ್ತಿಗಳು ಡಿಜಿಟಲ್ ಆಗ್ಬಿಟ್ರೆ ಖರೀದಿ ಮಾಡೋರು ಯಾರು? ಯಾಕಪ್ಪ ಅಂದಾಗ ಈಗ ಆಲ್ರೆಡಿ ಎಲ್ಲ ಖರೀದಿ ಮಾಡಿರೋರೆ. ಉದಾಹರಣೆಗೆ ರೆವಿನ್ಯೂ ಪ್ರಾಪರ್ಟಿಗಳು ತಗೊಳ್ಳೋಣ. ಸುಮಾರು ಒಂದು ಕೋಟಿಗೂ ಮೇಲೆ ಪ್ರಾಪರ್ಟಿಗಳು ಈಗ ಡಿಜಿಟಲ್ ಆಗಬಹುದು ಅಂತ ಒಂದು ಮಾಹಿತಿನ ತಿಳಿಸಿದ್ದಾರೆ. ಲೆಕ್ಕ ಹಾಕೊಳ್ಳಿ, ಒಂದು ಕೋಟಿ ಪ್ರಾಪರ್ಟಿಗಳು ಡಿಜಿಟಲ್ ಆಗ್ತಾ ಇದೆ ಅಂದಾಗ ಅದು ನೆಕ್ಸ್ಟು ಎಲ್ಲ ರೀಸೇಲ್ಗೆ ಬರುತ್ತೆ. ಅದಷ್ಟೇ ಅಲ್ಲ, ಡಿಜಿಟಲ್ ಖಾತಾ ಆಗೋಕ್ಕಿಂತ ಮುಂಚೆನೆ ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಸೇಲ್ ಅಗ್ರಿಮೆಂಟ್ಗಳಿಗೆ ಹಾಕೊಂಡ್ಬಿಟ್ಟಿದ್ದಾರೆ. ಹಾಗೆ ಕೆಲವು ಪ್ರಾಪರ್ಟಿಗಳು ಜಿ ಪಿ ಎ ಮೂಲಕ ಖರೀದಿನೂ ಆಗ್ತಾ ಇದ್ದಾವೆ. ಇನ್ನು ಕೆಲವು ಲೇಔಟ್ಗಳು ಫಾರ್ಮೇಶನ್ ಆಗ್ತಾ ಇದೆ, ಅದು ಸೇಲ್ ಅಗ್ರಿಮೆಂಟ್ ಆಗ್ತಾ ಇಲ್ಲ, ಡೈರೆಕ್ಟ್ ಆಗಿ ಜಿ ಪಿ ಎ ರಿಜಿಸ್ಟರ್ಡ್ಗಳಾಗ್ತಾ ಇದೆ. ಉದಾಹರಣೆಗೆ ಹಳೇದು ಹೊಸದು ಎಲ್ಲ ಡಿಜಿಟಲ್ಗೆ ತಗೊಂಡ್ಬಿಟ್ರು, ಎಲ್ಲ ಡಿಜಿಟಲ್ ಆಗೋಯ್ತು ಅಂತ ಇಟ್ಕೊಳ್ಳಿ. ಅವಾಗ ಪಂಚಾಯಿತಿ ಲಿಮಿಟಲ್ಲಿ ಇರುವ ಪಂಚಾಯಿತಿಗಳಿಗೆ ಕಂದಾಯ ವಸೂಲಿಗೆ ಮಾತ್ರ ಕಲೆಕ್ಷನ್ ಆಗುತ್ತೆ, ಇದಂತೂ ಗ್ಯಾರಂಟಿ. ಕೆಲವರು ಖುಷಿ ಪಟ್ಬಿಡ್ತಾರೆ, ಆಹಾ ರೆವಿನ್ಯೂ ಸ್ವತ್ತುಗಳಿಗೆ ಡಿಜಿಟಲ್ ಖಾತಾ ಬಂದ್ಬಿಡ್ತು, ನನ್ನ ಸೊತ್ತಿಗೂ ಕಂದಾಯ ತಗೊಂತಾ ಇದ್ದಾರೆ ಅಂತ ಖುಷಿ ಪಡ್ತಾ ಇರ್ತೀರಾ. ಅಷ್ಟ್ರೊಳಗೇನೆ ಅಕ್ರಮ ಸಕ್ರಮ ಅನ್ನುವ ಒಂದು ಕಾನ್ಸೆಪ್ಟ್ನ ಲಾಂಚ್ ಮಾಡ್ತಾರೆ. ಯಾಕಪ್ಪ ಅಂದಾಗ ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಉದಾಹರಣೆಗೆ ಉದಾಹರಣೆಗೆ ನೂರು ಪ್ರಾಪರ್ಟಿಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಪ್ರಾಪರ್ಟಿಗಳಂತೂ ಬಿಲ್ಡಿಂಗ್ಗಳಾಗವೆ. ಸೊ ಆ ಬಿಲ್ಡಿಂಗ್ಗಳಿಗೆ ಅಕ್ರಮ ಸಕ್ರಮ ಅಡಿ ಏನಪ್ಪ ಮಾಡ್ತಾರೆ ಅಂದಾಗ ಪ್ಲಾನ್ ಸ್ಯಾಂಕ್ಷನ್ ಮಾಡಿರಲ್ಲ ಅಲ್ವರಾ. ಸೊ ಅಕ್ರಮ ಸಕ್ರಮಕ್ಕೆ ತಗೊಂತಾರೆ, ಅದರ ಶುಲ್ಕಗಳನ್ನು ವಸೂಲಿ ಮಾಡ್ತಾರೆ. ಇದರ ಬಗ್ಗೆನೂ ನೀವು ಅವೇರ್ನೆಸ್ ತಗೊಬೇಕು. ಸೊ ಇಲ್ಲಿ ಒಂದು ಪಾಯಿಂಟ್ನ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಬಿಡ್ತೀನಿ. ಅಕ್ರಮ ಸಕ್ರಮ ಅನ್ನೋದೇ ಬೇರೆ, ಇಂಪ್ರೂವ್ಮೆಂಟ್ ಚಾರ್ಜಸ್ಸು ಬೆಟರ್ಮೆಂಟ್ ಚಾರ್ಜಸ್ಸೇ ಬೇರೆ. ಫಸ್ಟ್ ಇದು ತಿಳ್ಕೊಳ್ಳಿ. ಅಕ್ರಮ ಸಕ್ರಮ ಅಂದ್ರೆ ಅನ್ಆಥರೈಸ್ಡ್ ಆಗಿರುವ ಲೇಔಟ್ನಲ್ಲಿ ಕನ್ಸ್ಟ್ರಕ್ಟೆಡ್ ಮಾಡಿರ್ತೀರಲ್ಲ ಬಿಲ್ಡಿಂಗು, ಅದನ್ನ ಅಕ್ರಮವಾಗಿ ಕಟ್ಟಿರೋದಕ್ಕೆ ಸಕ್ರಮದಡಿ ತಗೊಳ್ಳೋದು. ಇಂಪ್ರೂವ್ಮೆಂಟ್ ಚಾರ್ಜಸ್ ಯಾವ್ದಪ್ಪ ಅಂದಾಗ ಅಕ್ರಮವಾಗಿ ಲೇಔಟ್ ಮಾಡಿರ್ತೀರಾ, ಆ ಲೇಔಟ್ ಅಲ್ಲಿ ನಿಮ್ಮ ಸೈಟ್ಗೆ ಸೈಟಿನ ಒಳಗೆ ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದಾಗ ಇಂಪ್ರೂವ್ಮೆಂಟ್ ಚಾರ್ಜಸ್ಗಳನ್ನ ತಗೊಂತಾರೆ. ಬೆಟರ್ಮೆಂಟ್ ಚಾರ್ಜಸ್ ಏನಪ್ಪಾ ಅದು ಅಂದಾಗ ಒಂದು ಲೇಔಟ್ನ ಫಾರ್ಮೇಶನ್ ಮಾಡಿರ್ತೀರಾ, ಅಲ್ಲಿ ಸೈಟ್ಗಳಾಗಿ ಇನ್ವೆಸ್ಟ್ ಸೈಟ್ಗಳಾಗಿ ವಿಂಗಡಣೆ ಮಾಡಿರ್ತಾರಲ್ಲ, ಆ ಇಂಡಿವಿಜುವಲ್ ಸೈಟ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಕ್ಕೆ ಬೆಟರ್ಮೆಂಟ್ ಚಾರ್ಜ್ ಅನ್ನೋದನ್ನ ತಗೊಳ್ಳೋದು.
ಅರ್ಥ ಆಯ್ತಾ? ಬೆಟರ್ಮೆಂಟ್ ಚಾರ್ಜ್ ಅಲ್ಲಿ ಏನಪ್ಪಾ ಅಂದಾಗ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾರೆ. ಇಂಪ್ರೂವ್ಮೆಂಟ್ ಚಾರ್ಜ್ ಅಲ್ಲಿ ಏನಪ್ಪಾ ಅಂದಾಗ ನೀವು ತಗೊಂಡಿದ್ದೀರಲ್ಲ ಸೈಟಲ್ಲಿ ನೀವೇನ್ ಬೇಕಾದ್ರೂ ಇಂಪ್ಲಿಮೆಂಟ್ ಮಾಡ್ಕೊಬೋದು. ತಿಳ್ಕೊಂಡ್ರಾ? ಯಾರು ಹೇಳಿರಲ್ಲ ಅಂತ ನಾನು ಅನ್ಕೊಂತೀನಿ. ಕೆಲವ್ರು ಏನಪ್ಪ ಯೋಚನೆ ಮಾಡ್ತಾರೆ ಅಂದಾಗ, ಖಾತೆ ಆಯ್ತು, ಕಂದಾಯ ಆಯ್ತು, ಸೊ ಇವಾಗ ರೇಟ್ ಬಂದಿದೆ, ಮಾರ್ಬಿಡೋಣ. ಸೊ ಮಾರ್ಬಿಡೋಣ ಅಂತ ಯೋಚನೆ ಮಾಡಿದಾಗ ಖರೀದಿ ಮಾಡೋರು ಖಾತೆ ಆಗಿದೆ ಅಂತ ಒಂದೇ ಮಾತ್ರಕ್ಕೆ ನಿಮ್ ಪ್ರಾಪರ್ಟಿ ತಗೊಂತಾರ? ಅವರು ಡಾಕ್ಯುಮೆಂಟ್ಗಳನ್ನ ವೆರಿಫೈ ಮಾಡ್ತಾರೆ. ಸೊ ಡಾಕ್ಯುಮೆಂಟ್ ವೆರಿಫೈ ಮಾಡುವಾಗ ಆರ್ ಟಿ ಸಿಲಿ ಲ್ಯಾಂಡ್ ಓನರು ನಿಮಗೆ ಗೊತ್ತಿಲ್ಲದೆ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿ ಅವ್ರ ಹೆಸರಲ್ಲಿ ಇದ್ದಿದ್ದು ಅವನ ಮಗನ್ಗೋ ಅವಳ ಮಗಳಿಗೋ ಆರ್ ಟಿ ಸಿಲಿ ಗಿಫ್ಟ್ ಕೊಟ್ಬಿಟ್ಟು ಎಂಟೈರ್ ಜಮೀನ ಚೇಂಜ್ ಮಾಡ್ಬಿಟ್ಟಿದ್ರು ಅಂದಾಗ ಈ ಸಮಸ್ಯೆ ನಿಮ್ಗೆ ಕಾಡುತ್ತೆ. ಈಗ ನೀವು ಯೋಚನೆ ಮಾಡ್ಬೋದು, ಅಲ್ಲ ಸರ್ ಖಾತೆ ಆಗಿರುತ್ತೆ, ಆ ಕಂದಾಯ ತಗೊಂಡಿರ್ತಾರೆ, ಜಮೀನ್ದಾರ್ ಈ ತರ ಮಾಡಬಹುದಾ ಅಂತ. ನಿಮ್ಮದು ರೆವಿನ್ಯೂ ಪ್ರಾಪರ್ಟಿ, ಯಾವುದೇ ತರದ ಅಪ್ರೂವಲ್ ಇಲ್ದಿರುವ, ಪರ್ಮಿಷನ್ ಇಲ್ದಿರುವ ಲೇಔಟ್ ಆಗಿರುತ್ತೆ. ಖಾತೆ ಕೊಡ್ತಾ ಇರೋದು ಯಾವುದು? Eleven C. So eleven ಸಿಲಿ ಏನಪ್ಪಾ ರಿಫ್ಲೆಕ್ಟ್ ಆಗುತ್ತೆ ಅಂದಾಗ ಸರ್ವೆ ನಂಬರ್ ಮಾತ್ರ, ಅಭಿವೃದ್ಧಿ ಆಗಿದೆಯೋ ಆಗಿಲ್ವೋ ಅನ್ನೋದು ಏನು ರಿಫ್ಲೆಕ್ಟ್ ಆಗಲ್ಲ. ಸೊ ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ ಅವೇರ್ನೆಸ್ಗೋಸ್ಕರ. ಅವಾಗ ಏನಪ್ಪಾ ಆಗುತ್ತೆ ಅಂದಾಗ ರೇಟ್ ಬಂದಿರುತ್ತೆ, ಜಮೀನ್ದಾರರು ಸುಮ್ಮನೆ ಬಿಡ್ತಾರೇನ್ರಿ? ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿಗೆ ಸ್ಕ್ವೇರ್ ಫೀಟ್ಗೆ ಮಾರಿರ್ತಾರೆ. ಅದೇ ಈಗ ಎರಡ್ ಸಾವಿರ, ಸಾವಿರದ ಎಂಟುನೂರು, ಎರಡ್ ಸಾವಿರದ ಮುನ್ನೂರು ಬೆಲೆ ಬಂದಿದೆ ಅಂದಾಗ ಜಮೀನ್ದಾರುಗಳು ಸುಮ್ಮನೆ ಇದ್ಬಿಡ್ತಾರಾ? ನೀವೇ ಹೇಳಿ. ಈಗ ನನ್ಗೊಂದು ಪ್ರಶ್ನೆ ಕಾಡ್ತಾ ಇದೆ, ನಿಮ್ಗೂ ಕಾಡ್ತಾ ಇರ್ಬೋದು ಅಂತ ನಾನು ಅನ್ಕೊಂಡಿದೀನಿ. ಯಾಕಪ್ಪ ಅಂದಾಗ, ಅಲ್ಲ ಸರ್ ಲ್ಯಾಂಡ್ ರೆಕಾರ್ಡ್ದೆಲ್ಲ ಡಿಜಿಟಲ್ ಆಗ್ಬಿಟ್ಟಿದಾವೆ, ಸೊ ಲ್ಯಾಂಡ್ ಓನರ್ದು ಹೆಸರು ಎಷ್ಟು ಮೆಷರ್ಮೆಂಟ್ ಇದೆ ಅನ್ನೋದೆಲ್ಲ ರಿಫ್ಲೆಕ್ಟ್ ಆಗುತ್ತೆ, ಪ್ಲಸ್ ಅದು ಸಬ್ ರಿಜಿಸ್ಟರ್ ಆಫೀಸಲ್ಲೂ ಲಿಂಕ್ ಆಗಿದೆ ಅಲ್ವರಾ? ಹೀಗಿರುವಾಗ ಅದೇ ಲ್ಯಾಂಡ್ ಓನರ್ ಅಲ್ಲಿ ರೆವಿನ್ಯೂ ಲೇಔಟ್ ಮಾಡಿರ್ತಾನೆ, ಆ ಲೇಔಟ್ ಅಲ್ಲಿ ನಾನು ಈ ಖಾತಾ ಮಾಡ್ಕೊಂತೀನಿ, ಸರ್ವೆ ನಂಬರ್ ರಿಫ್ಲೆಕ್ಟ್ ಆಗುತ್ತೆ. ಈ ತರ ಸರ್ವೆ ನಂಬರ್ ರಿಫ್ಲೆಕ್ಟ್ ಆಗಿರುವಾಗ ಸಬ್ ರಿಜಿಸ್ಟರ್ ಆಫೀಸಲ್ಲೂ ಸರ್ವೆ ನಂಬರ್ ಹೊಡೆದಾಗ ರಿಫ್ಲೆಕ್ಟ್ ಆಗ್ಬೇಕಲ್ಲ ಸರ್ ಅಂತ ನೀವು ಯೋಚನೆ ಮಾಡ್ಬೋದು. ಆದ್ರೆ ಹೊಸದಾಗಿ ಈ ಖಾತೆಗಳಾಗಿರುವಾಗ, ಹೊಸದಾಗಿ ನೀವು ಡೀಡ್ ಕ್ರಿಯೇಟ್ ಮಾಡುವಾಗ ಈ ಖಾತಾ ಆದ್ಮೇಲೆ ಲಿಂಕ್ ಆಗುತ್ತೆ ಇಲ್ವಾ ನನಗೂ ಗೊತ್ತಿಲ್ಲ. ಅದಕ್ಕೂ ಮುಂಚೆ ಲ್ಯಾಂಡ್ ಓನರ್ಗಳು ಈ ತರ ಖಾತೆಗಳು ಡಿಜಿಟಲ್ ಆಯ್ತು ಅಂದಾಗ ನಾವು ಪ್ರಾಫಿಟ್ ತಗೊಳಕ್ಕೆ ಏನಾದ್ರೂ ಪ್ಲಾನ್ ಮಾಡಿರಬಹುದಲ್ವಾ?
ಸೊ ನಿಮ್ಮ ರೆವಿನ್ಯೂ ಪ್ರಾಪರ್ಟಿಗಳು ಈ ಖಾತೆ ಆಗಕ್ಕಿಂತ ಮುಂಚೆ ಒಂದು ಸತಿ ನೀವು ಆರ್ ಟಿ ಸಿಲಿ ಹೆಸರು ಯಾರ್ದಿದೆ ಅಂತ ನೋಡ್ಬಿಟ್ಟು ಆಮೇಲೆ ಈ ಖಾತಾ ಮಾಡಿಸಿ ಅಂತ ಒಂದು ಸಣ್ಣ ಎಚ್ಚರಿಕೆ ಮಾಹಿತಿ ತಿಳಿಸೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ಇಲ್ಲಿವರೆಗೂ ನಿಮಗೆ ಈ ಮಾಹಿತಿನ ತಿಳಿಸಿರೋದು. ಎಷ್ಟು ಜನಕ್ಕೆ ಈಗ ತಿಳಿಸಿದ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ರೆ ಕಮೆಂಟ್ ಮಾಡಿ. ಇದರ ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳಿದೆ, ಏನೆಲ್ಲ ಜಾಗೃತಿ ನಾವು ವಹಿಸ್ಬೇಕು, ನನ್ನ ರೆವಿನ್ಯೂ ಪ್ರಾಪರ್ಟಿಗಳು ಡಿಜಿಟಲ್ ಆದಮೇಲೆ ಬೆಲೆ ಬಂದ ಮೇಲೆ ಯಾರೂ ನನ್ನ ಆಸ್ತಿಗೆ ಕ್ಲೈಮ್ ಮಾಡೋಕ್ಕಾಗಲಿ ಅಥವಾ ರೇಸ್ ಮಾಡೋಕ್ಕಾಗಲಿ ಬರೋದಕ್ಕೆ ಬಂದರೆ ಹೇಗೆ ಸ್ಟಾಪ್ ಮಾಡಬೇಕು ಅನ್ನೋದೆಲ್ಲ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈಗ ಬೆಂಗಳೂರನ್ನ ದೊಡ್ಡದು ಮಾಡ್ತಾ ಇದ್ದಾರೆ, ಹಲವಾರು ಲೇಔಟ್ಗಳನ್ನ ಫಾರ್ಮೇಶನ್ ಮಾಡ್ತಾ ಇದ್ದಾರೆ. ಅದಲ್ದಿರೆ ಬಿ ಡಿ ಎ ಬೇರೆ ಹೊಸ ಹೊಸ ಪ್ಲ್ಯಾನ್ಗಳನ್ನ ತಗೊಂಡ್ಬರ್ತಾ ಇದೆ. ಹೊಸದಾಗಿ ಐದು ಲೇಔಟ್ಗಳನ್ನ ಫಾರ್ಮೇಶನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಪ್ರಾಪರ್ಟಿಗಳು ಡಿಜಿಟಲ್ ಆಗಿ ಈ ಲೇಔಟ್ಗಳೆಲ್ಲ ಫಾರ್ಮೇಶನ್ ಆಗಿ ಹೊಸ ಲೇಔಟ್ಗಳು ಎದ್ಬಿಟ್ರು ಅಂದಾಗ ಖರೀದಿ ಮಾಡೋರು ಯಾರ್ರೀ? ಇದ್ರ ಮಧ್ಯೆಯಲ್ಲಿ ಫ್ಲ್ಯಾಟ್ಗಳು ಬೇರೆ ಬರ್ತಾ ಇದೆ. ಬೆಂಗಳೂರಿನ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಬಹುಮಹಡಿ ಕಟ್ಟಡಗಳು ಸರ್ಕಾರದಿಂದ.